ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೆಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿಯ ಇವತ್ತಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಆದಿಶಂಕರ ಭಗವತ್ಪಾದಾಚಾರ್ಯರ ಜೀವನ ಚರಿತ್ರೆಯ ಭಾಗದಲ್ಲಿ ಪರಮೇಶ್ವರನ ಹತ್ರ ದೇವತೆಗಳೆಲ್ಲ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆದಿಶಂಕರರ ಅವತಾರದ ಹಿಂದಿನ ವಿಷಯ ಇದು. ಆಗ ಏನಾಯಿತು ಅನ್ನುವಂತಹದ್ದೇ ಇವತ್ತಿನ ಈ ಒಂದು ಸಂಚಿಕೆಯ ವಿಷಯ. ಈ ಹಿಂದೆ ನಾನು ಹೇಳಿದ ತರಹ 16 ಸರ್ಗಗಳಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರ ಚರಿತ್ರೆಯನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಇದು ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದರೆ, ಎಲ್ಲ ದೇವತೆಗಳು ಪರಮೇಶ್ವರನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಏನು ಪ್ರಾರ್ಥನೆ, ಎಲ್ಲಿಗೆ ಹೋಗ್ತಾರೆ ಅನ್ನುವಂಥದ್ದು ಶುರುವಾಗುತ್ತೆ. ಏಕದಾ ದೇವತಾರೂಪ್ಯಾಚಲಸ್ಥಮುಪತಸ್ಥಿರೇ ದೇವದೇವಂ ತುಷಾರಾಂಶುಮಿವ ಪೂರ್ವಾಚಲಸ್ಥಿತಂ. ಏಕದಾ ಒಮ್ಮೆ ದೇವತೆಗಳು ರಜತಗಿರಿ ಅಂತ ಹೆಸರುವಾಸಿಯಾದಂತಹ ಕೈಲಾಸಕ್ಕೆ ಹೋಗ್ತಾರೆ. ಉದಯಾಚಲ ಪರ್ವತದ ಹತ್ತಿರ ಪೂರ್ಣಚಂದ್ರನು ಇದ್ದರೆ ಎಷ್ಟು ಪ್ರಕಾಶಮಯವಾಗಿ ಅದು ಕಾಣುತ್ತೋ ಹಾಗೆ ಆ ಗಿರಿಯೇ ಹಾಗಂತೆ. ಕೈಲಾಸ ಪರ್ವತ ನೀವು ಅನೇಕರು ಟಿವಿಗಳಲ್ಲಿ ನೋಡಿರಬಹುದು, ಕೆಲವರು ಸಾಕ್ಷಾತ್ತಾಗಿಯೂ ಮಾನಸ ಸರೋವರ ಕೈಲಾಸ ಯಾತ್ರೆಯನ್ನು ಮಾಡ್ಕೊಂಡು ಬಂದಿರಬಹುದು. ಸುತೂರು ಎಲ್ಲ ಕಡೆ ಬೆಟ್ಟಗಳಿದೆ, ಆದರೆ ಆ ಬೆಟ್ಟ ಮಾತ್ರ ಬೆಳ್ಳಿಗೆ, ಅದರ ಮೇಲೆ ಪೂರ್ತಿ ಆ ಒಂದು ತುಷಾರ ಮುಚ್ಕೊಂಡಿದೆ, ಸ್ನೋ ಅದು ಆವೃತವಾಗಿದೆ. ಮತ್ತು ಆದಿಶಂಕರರು ಶಿವಾನಂದ ಲಹರಿಯಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಕದಾವಾ ಕೈಲಾಸೆ ಕನಕಮಣಿ ಸೌಧೆ ಸಹಗಣೈಹಿ ವಸನ್ ಶಂಭೋರಗ್ರೆ ಅಂತ ಒಂದು ಶ್ಲೋಕದಲ್ಲಿ, ನಾನು ಯಾವಾಗ ಕೈಲಾಸವನ್ನು ನೋಡ್ತೀನಿ, ಅಲ್ಲಿ ಸಿದ್ಧರು ಮತ್ತು ಇತರೆ ಋಷಿ ಮುನಿ ದೇವತೆಗಳೆಲ್ಲ ತಮ್ಮ ಕೈಗಳನ್ನು ಮೇಲೆತ್ತಿ ಶಿರಸ್ಸಿನ ಮೇಲೆ ಹಿಡಿದವರಾಗಿ ತಮ್ಮ ತಲೆಯನ್ನು ಬಾಗಿಸ್ತಾ ಜಯ ಜಯಕಾರವನ್ನು ಹಾಡ್ತಾ ಇದ್ದಾರಂತೆ ಪರಮೇಶ್ವರನ ವಿಷಯದಲ್ಲಿ. ಇಂತಹ ಒಂದು ಸಂದರ್ಭವನ್ನು ನಾನು ಯಾವಾಗ ನೋಡಲಿ ಅಂತ ಒಂದು ಶ್ಲೋಕದಲ್ಲಿ ವರ್ಣಿಸ್ತಾರೆ. ಹಾಗೆ ಎಲ್ಲ ದೇವತೆಗಳು ತಮ್ಮ ಕೈಗಳನ್ನು ಶಿರೋಭಾಗದ ಮೇಲೆ ಎತ್ತಿ ಪ್ರಾರ್ಥನೆಯನ್ನು ಮಾಡಿದರಂತೆ. ನಾವೊಂದು ವಿಷಯ, ಈ ಕೈಲಾಸಗಿರಿ ಅನ್ನುವಂಥದ್ದು ಏನಿದೆಯೋ ಕೈಲಾಸ ಪರ್ವತ, ಅದರ ಸುತೂರು ಇರುವಂತಹ ಬೆಟ್ಟಗಳು ದಪ್ಪ ದಪ್ಪ ಇಲ್ಲ, ಆದರೆ ಚಿಕ್ಕ ಚಿಕ್ಕದಾಗಿದೆ, ಉದ್ದಕ್ಕಿದೆ. ಆ ಒಂದು ತುದಿ ತುಂಬ ಚೂಪಾಗಿದೆ. ಯಾರಾದರೂ ನೋಡಿದ್ರೆ ಯಾರೋ ಋಷಿಗಳೋ ಮುನಿಗಳೋ ಒಂಟಿ ಕಾಲಲ್ಲಿ ನಿಂತ್ಕೊಂಡು ತಮ್ಮ ಕೈಗಳನ್ನು ಜೋಡಿಸ್ತಾ ಎತ್ತರವಾಗಿ ಅದನ್ನು ಇಟ್ಕೊಂಡು ಪರಮೇಶ್ವರಂಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನಾವು ನೋಡಿದ್ರೆ ಒಂದು ಆ್ಯಂಗಲಲ್ಲಿ ಅದು ಆ ರೀತಿ ಕಾಣುತ್ತೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಇನ್ನೂ ಒಂದು ಕಡೆ ಒಂದು ಆಂಜನೇಯನ ಹೋಲಿಕೆಯನ್ನು ಹೊಂದಿರುವಂತಹ ಒಂದು ಬೆಟ್ಟವೂ ಕಾಣುತ್ತೆ. ನಾವು ಅಂತಹ ಒಂದು ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿದಾಗ ನಮ್ಗೆ ಆದಿಶಂಕರರು, ಪರಮೇಶ್ವರ, ಸಿದ್ಧರು ಮತ್ತು ಭೂತಪ್ರೇತಾದಿ ಗಣಗಳು, ಅನೇಕ ದೇವತೆಗಳು, ಎಷ್ಟೋ ಜನ ತಪಸ್ವಿಗಳು ಎಲ್ಲ ನಿಂತು ಪರಮೇಶ್ವರನ ಆರಾಧನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನಮಗದು ಭಾಸವಾಗತ್ತೆ. ಇಲ್ಲೂ ಅಷ್ಟೇ, ಹೀಗೆ ಆ ಒಂದು ದೇವತೆಗಳೆಲ್ಲರೂ ಪರಮೇಶ್ವರನ ಹತ್ರಕ್ಕೆ ಹೋಗಿದ್ದಾರಂತೆ. ಹೋಗಿ ತಮ್ಮ ಕೈಗಳನ್ನು ಹೇಗೆ ಮಾಡಿಕೊಂಡಿದ್ದಾರೆ ಅಂದರು, ಮುಕುಲೀಕೃತ ಹಸ್ತಾಬ್ಜಾಹ, ಕೈ ಮೊಗ್ಗಾಗಿಸ್ಕೊಂಡಿದ್ರು. ಹಂಗಂದ್ರೆ ಏನು ಅಂದರು, ಕೈ ಮುಗಿದಿದ್ರು ಅಂತ ಅರ್ಥ. ಅಂದರೆ ಮೊಗ್ಗಾಗಿಸ್ಕೊಂಡಿರುವ ಕೈಗಳು ಅಂತ ಇಲ್ಲಿ ವರ್ಣಿಸಿದ್ದಾರೆ. ಏನು ಹಂಗಂದರೆ ನೋಡಿ, ಈ ರೀತಿ ಇದ್ದರೆ ಅರಳಿರುವ ಕೈ ಈ ತರಹ ಅಥವಾ ಹಿಂಗಿರುತ್ತೆ ಕೈ. ಹಿಂಗೆ ಅಂದಿದ್ದ ಕೂಡಲೇ ನೀವು ಒಂದು ಸರ್ತಿ ಕಮಲ ಪುಷ್ಪವನ್ನು ತಂದುಕೊಳ್ಳಿ ಮನಸ್ಸಿಗೆ. ಆಗ ಈ ರೀತಿ ಇದ್ದರೆ ಮೊಗ್ಗಾಗಿರುವಂತಹ ಕಮಲದ ಪುಷ್ಪದ ಥರ ಕಾಣುತ್ತೆ ಇದು.
ಹೀಗೆ ಮುಕುಲೀಕೃತ ಹಸ್ತಾಬ್ಜಾಹ ವಿನಯೇನ ವ್ಯಜಿಘ್ನಪನ್, ವಿನಯದಿಂದ ಅವರು ಬಂದಂತಹ ವಿಷಯವನ್ನು ಪರಮೇಶ್ವರನ ಹತ್ರ ಅರಿಕೆ ಮಾಡಿಕೊಂಡ್ರಂತೆ. ಪರಮಾತ್ಮ, ಹೇ ಭಗವಾನ್, ನಿನಗೆ ಗೊತ್ತೇ ಗೊತ್ತಿದೆ, ನಮ್ಮ ಹಿತಕ್ಕಾಗಿ ಮಹಾವಿಷ್ಣು ಬುದ್ಧನ ರೂಪವನ್ನು ಧರಿಸಿದ್ದ. ಅದರಲ್ಲಿ ಸುಗತರೆಂಬ ಜನರನ್ನು ವಂಚಿಸುವುದಕ್ಕಾಗಿಯೇ ಈ ಒಂದು ಅವತಾರವನ್ನು ಎತ್ತಿದ್ದ. ಆ ವಿಷಯ ನಿನಗೆ ಗೊತ್ತೇ ಗೊತ್ತಿದೆ. ವಿಜ್ಞಾತಮೇವ ಭಗವನ್ ವಿದ್ಯತೆ ಯದ್ಧಿತಾಯನಃ ವಂಚಯನ್ ಸುಗತಾನ್ ಬುದ್ಧವಪುರ್ಧಾರಿ ಜನಾರ್ದನಃ. ಹೇ ಭಗವನ್, ಜನಾರ್ದನನು ಮಹಾವಿಷ್ಣು ಸುಗತರೆಂಬವರು ಯಾರಿದ್ದಾರೋ ಅವರನ್ನು ವಂಚಿಸುವುದಕ್ಕಾಗಿಯೇ ಬೌದ್ಧಾವತಾರವನ್ನು ಎತ್ತಿದ್ದು, ಅದು ನಿನಗೆ ಗೊತ್ತಿದೆ ಅಲ್ವಾಪ್ಪ. ತತ್ಪ್ರಣೀತಾಗಮಾಲಂಬೈ ಬೌದ್ಧೈರ್ದರ್ಶನ ದೂಷಕೈ ವ್ಯಾಪ್ತೇ ದಾನೀಂ ಪ್ರಬೋಧಾತ್ರೀ ರಾತ್ರಿ ಸಂತಮಸೈರಿವ. ಈ ಬುದ್ಧನಿಂದ ಪ್ರಣೀತವಾದ ಬೌದ್ಧಶಾಸ್ತ್ರ ಅನ್ನುವಂಥದ್ದೇನಿದೆಯೋ ಆ ಬೌದ್ಧರು ಆ ಆಗಮವನ್ನು ತೆಗೆದುಕೊಂಡು ಆ ಬೌದ್ಧಾಗಮವನ್ನು ಪ್ರಧಾನವಾಗಿಟ್ಟುಕೊಂಡು ವೈದಿಕ ದರ್ಶನವನ್ನು ದೂಷಣೆ ಮಾಡ್ತಾ ಇದ್ದಾರೆ. ಎಷ್ಟೋ ಸರ್ತಿ ನಮಗೆ ಈ ಒಂದು ವಿಷಯಗಳು ಇವತ್ತಿಗೂ ಕೂಡ ಒಂದೊಂದು ಸರ್ತಿ ಅನಿಸತ್ತೆ. ಒಂದು ಕಟ್ಟುಪಾಡು, ನೀನು ಈ ರೀತಿ ಇರಬೇಕು, ನಿನ್ನ ಆಚರಣೆಗಳು ಮತ್ತು ನಿನ್ನ ಆಹಾರ ವಿಹಾರ ವಿಚಾರ ಇವೆಲ್ಲವೂ ಒಂದು ರೀತಿಯಲ್ಲಿ ಶಾಸ್ತ್ರೋಕ್ತವಾದಂತಹ ಒಂದು ಪದ್ಧತಿಯಲ್ಲಿ ಇರಬೇಕು ಅಂತ ಎಲ್ಲಿ ಈ ಕಟ್ಟುಪಾಡುಗಳನ್ನು ಮಾಡ್ತಾರೋ ಅದರ ಹೊರತಾದಂಥ ಮಾತು ಯಾರು ಆಡ್ತಾರೋ ಅವ್ರ ಹತ್ರ ಜನ ಹೊರಟೋಗ್ತಾರೆ. ಇಲ್ಲಿ ಕೂಡ ಏನಾಯಿತು ಅಂದರೆ ವೇದಗಳೆಲ್ಲವೂ ಕೂಡ ಕೇವಲ ಹೊಟ್ಟೆಪಾಡಿಗಿರುವಂತಹ ವಿಷಯಗಳು, ಯಾವುದೂ ಈ ರೀತಿಯದ್ದು ಏನೂ ಇಲ್ಲ, ಎಲ್ಲ ಶೂನ್ಯವಾದ ಬೌದ್ಧಾದಿಗಳ ಒಂದು ಆಗಮಗಳನ್ನಿಟ್ಕೊಂಡು ವೈದಿಕ ಸನಾತನ ಧರ್ಮವನ್ನು ದೂಷಣೆ ಮಾಡೋಕ್ಕೆ ಹೊರಟುಬಿಟ್ಟಿದ್ದಾರೆ. ವೈದಿಕ ಧರ್ಮವನ್ನೇ ದೂಷಣೆ ಮಾಡ್ತಕ್ಕಂತಹವರಾಗಿ ಅವರು ಮಾರ್ಪಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಇಡೀ ಜಗತ್ತು ಹೇಗಾಗ್ಬಿಟ್ಟಿದೆ ಅಂದರೆ ಒಂದು ಕತ್ತಲೆಯ ಒಂದು ಛಾಯೆ ಮೂಡಿ ಎಲ್ಲ ಕಡೆ ಯಾವುದೂ ಸರಿಯಾಗಿ ಗೋಚರವೇ ಆಗಬಾರದು. ಆ ರೀತಿ ವ್ಯಾಪ್ತೇದಾನೀಂ ಪ್ರಭೋಧಾತ್ರಿ ರಾತ್ರಿ ಸಂತಮಸೈರಿವ, ರಾತ್ರಿಯನ್ನು ಕತ್ತಲೆ ಅನ್ನುವಂತಹ ಖಂಡಗಳು ಯಾವ ರೀತಿ ವ್ಯಾಪಿಸತ್ತೋ ಆ ರೀತಿ ಎಲ್ಲ ಕಡೆ ಇವರು ಬೌದ್ಧ ದರ್ಶನವೆಂಬ ಒಂದು ಕತ್ತಲೆ ಕತ್ತಲೆಯ ವಿಷಯ ಅದು, ಅಜ್ಞಾನದ ವಿಷಯ. ಅದನ್ನು ಇಟ್ಕೊಂಡು ವೈದಿಕ ಧರ್ಮವನ್ನು, ವೈದಿಕ ದರ್ಶನವನ್ನು ದೂಷಿಸಿದ್ದಾರೆ. ಇದರಿಂದ ಏನಾಯಿತು ಅಂದರು, ವರ್ಣಾಶ್ರಮ ಸಮಾಚಾರಾನ್ ದ್ವಿಷಂತಿ ಬ್ರಹ್ಮ ವಿದ್ವಿಷಃ ಬ್ರುವಂತ್ಯಾಮ್ನಾಯ ವಚಸಾಂ ಜೀವಿಕಾ ಮಾತ್ರತಾಂ ಪ್ರಭೋ. ಈ ವೇದ ವಿರೋಧಿಗಳು ವರ್ಣಾಶ್ರಮಗಳನ್ನು ದೂಷಿಸ್ತಾ ಇದ್ದಾರೆ. ವರ್ಣಾಶ್ರಮಗಳು ಇರುವಂತಹದ್ದು ನಮ್ಮ ಕಟ್ಟುಪಾಡಿನ ಜೀವನವನ್ನು ನಡೆಸುವುದಕ್ಕೋಸ್ಕರ. ಇಂತಹ ವರ್ಣಾಶ್ರಮ ಪದ್ಧತಿಯನ್ನು ದೂಷಿಸ್ತಾ ಇವೆ. ಹೇ ಪ್ರಭೋ, ಕೇಳಿಸ್ಕೋಪ, ವೇದಗಳೆಲ್ಲವೂ ಕೇವಲ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಅಂತ ಪ್ರಚಾರ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಬ್ರುವಂತಿ ಆಮ್ನಾಯ ವಚಸಾಂ. ಆಮ್ನಾಯ ನೀವೆಲ್ಲಿ ಕೇಳಿದ್ದೀರಿ ಗೊತ್ತಾ ಈ ಆಮ್ನಾಯ ಶಬ್ದ? ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾ ಪೀಠ ಅನ್ನೋ ಜಾಗದಲ್ಲಿ ಆಮ್ನಾಯ ಅನ್ನೋದು ಕೇಳಿರ್ತೀರಿ. ಆಮ್ನಾಯ ಅಂದರೆ ಏನು? ವೇದಗಳಿಗೆ ಆಮ್ನಾಯ ಅಂತ ಇನ್ನೊಂದು ಪದ, ಪರ್ಯಾಯವಾಚಿ ಪದ. ಈ ಆಮ್ನಾಯ ಅನ್ನುವಂಥದ್ದು ಯಾಕೆ ಬಂತು ಅಂದರೆ, ನಾಲ್ಕು ವೇದಗಳು, ನಾಲ್ಕು ವೇದಗಳಾಗಿರೋದ್ರಿಂದ ಒಂದೊಂದು ವೇದವನ್ನು ಒಂದೊಂದು ದಿಕ್ಕಿನ ಆ ಪೀಠದವರು ರಕ್ಷಣೆ ಮಾಡುವಂತಹ ಹೊಣೆಯನ್ನು ಹೊರಲಿ. ಹಾಗಾದರೆ ದಕ್ಷಿಣಕ್ಕೆ ಶೃಂಗೇರಿಗಿರೋದು ಯಜುರ್ವೇದದ ಒಂದು ಜವಾಬ್ದಾರಿ. ಅಂದರೆ ಋಗ್ವೇದ ಎಲ್ಲ ಬಿಟ್ಬಿಡಬಹುದಾ ಅಂತ? ಹಾಗಲ್ಲ. ನೀವು ಯಜುರ್ವೇದದ ಒಂದು ಪೀಠ ಅಂತ ಹೇಳಿದರೆ ಅಲ್ಲಿ ಯಜುರ್ವೇದದ ಜೊತೆ ಬೇರೆ ವೇದಗಳನ್ನು ರಕ್ಷಣೆ ಮಾಡುವಂಥದ್ದು ಇದೆ. ಆದರೆ ಪ್ರಧಾನವಾಗಿ ಈ ಪ್ರಾಂತ್ಯಗಳಲ್ಲಿ ಯಜುರ್ವೇದಗಳು ಜಾಸ್ತಿ ಇದ್ದರು ಅನ್ನೋದಕ್ಕೋಸ್ಕರ ಯಜುರ್ವೇದ ಅಂತ ಹೇಳಿದ್ದರು. ಆ ಪ್ರಾಂತ್ಯದಲ್ಲಿ ಯಾರ್ಯಾರು ಸಿಗ್ತಾರೋ ಅಂತಹ ಪ್ರಾಂತ್ಯಗಳಲ್ಲಿ ನಾಲ್ಕು ಆಮ್ನಾಯಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ನಾಲ್ಕು ಪೀಠಗಳನ್ನು ಆದಿಶಂಕರರು ರಚಿಸಿದ್ದು. ಆ ಆಮ್ನಾಯ ಅನ್ನುವ ಶಬ್ದಕ್ಕೋಸ್ಕರ ಹೇಳಿದ್ದು. ದಕ್ಷಿಣಾಮ್ನಾಯ ಅಂದರೆ ದಕ್ಷಿಣ ದಿಕ್ಕಿನಲ್ಲಿ ಯಜುರ್ವೇದ ಜಾಸ್ತಿ ಇತ್ತು. ಆ ಒಂದು ಯಜುರ್ವೇದ ಪ್ರಾಬಲ್ಯ ಇರುವಂತಹ ಪ್ರಾಂತ್ಯ ಆಗಿದ್ದರಿಂದ ದಕ್ಷಿಣಾಮ್ನಾಯ ಅಂತ ಹೇಳಿದರು. ಇಲ್ಲಿ ಬ್ರುವಂತಿ ಆಮ್ನಾಯ ವಚಸಾಂ ಜೀವಿಕಾ ಮಾತ್ರತಾಂ ಪ್ರಭೋ. ಕೇವಲ ಹೊಟ್ಟೆ ತುಂಬಿಸ್ಕೊಳ್ಳೋದಿಕ್ಕೆ ಏನೋ ಹೋಗಿ ಒಂದೊಂದು ಕೆಲಸ ಮಾಡಬೇಕಲ್ವಾ, ಹಾಗಾಗಿ ಒಂದು ಪೌರೋಹಿತ್ಯ ಮಾಡೋದು, ವೇದ ಪಾರಾಯಣ ಮಾಡೋದು, ಈ ರೀತಿ ಹೊಟ್ಟೆ ತುಂಬಿಸ್ಕೊಳ್ಳೋದಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವವಾಗಿ ವೇದ ಇರುವಂತಹದ್ದು ನಮ್ಮ ಜೀವನದ ಸಾರ್ಥಕತೆಯನ್ನು ಪಡೆಯುವುದಕ್ಕೋಸ್ಕರ ಇರುವಂತಹ ಗ್ರಂಥ. ಅದನ್ನು ತಿಳ್ಕೊಂಡ್ರೆ ನಮಗೆ ಜ್ಞಾನಪ್ರಾಪ್ತಿಯಾಗಬೇಕು. ಜ್ಞಾನಪ್ರಾಪ್ತಿಯಿಂದಲೇ ನಮಗೆ ಮುಕ್ತಿ. ಜ್ಞಾನಾದೇವ ಹಿ ಕೈವಲ್ಯಂ ಅಂತ. ಅಲ್ಲಿಗೆ ಹೋಗಿ ಮುಟ್ಟಬೇಕು ಅಂದರೆ ಆದಿಶಂಕರರ ಅನುಗ್ರಹ ಇಲ್ಲದೆ ಹೋದರೆ ನಮಗೆ ವೇದಗಳು ಸರಿಯಾಗಿ ತಿಳಿಯತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಅದಕ್ಕೋಸ್ಕರನೇ ಇಲ್ಲಿ ಪರಮೇಶ್ವರನ ಹತ್ರ ಎಲ್ಲ ದೇವತೆಗಳು ಹೇಳ್ತಾ ಇದ್ದಾರೆ, ಕರ್ಮಾನುಷ್ಠಾನಾದಿಗಳನ್ನು ನಿಲ್ಲಿಸೇ ಬಿಟ್ಟಿದ್ದಾರೆ, ವರ್ಣಾಶ್ರಮ ಸಮಾಚಾರ ಇಲ್ಲವೇ ಇಲ್ಲ. ನ ಸಂಧ್ಯಾದೀನಿ ಕರ್ಮಾಣಿ ನ್ಯಾಸಂ ವಾ ನ ಕದಾಚನ ಕರೋತಿ ಮನುಜಃ ಕಶ್ಚಿತ್ ಸರ್ವೇ ಪಾಖಂಡತಾಂಗತಾಃ. ಹಿಪೋಕ್ರೆಟ್ಸ್ ಅಂತ ಕರೀತಾರೆ, ಅದನ್ನು ಪಾಖಂಡರು ಅಂತ ನಾವು ಅರ್ಥೈಸಬಹುದು. ನಮಗೆ ನಾವು ತಿಳ್ಕೊಂಡಿರುವಂತಹದ್ದು ಸುಳ್ಳು ಅಂತ ಗೊತ್ತಿದ್ದೂ ಕೂಡ ನಾವು ಅದನ್ನು ಆಚರಣೆ ಮಾಡಲ್ಲ ಅಂತ ಯಾರು ಇಟ್ಕೊಳ್ತಾರೋ ಅಂತಹವ್ರನ್ನ ಪಾಖಂಡಿಗಳು ಅಂತ ಕರೀತಾರೆ. ನನಗೆ ಈ ವಿಷಯವನ್ನು ಮಾಡಿದರೆ ಇದು ತಪ್ಪು ಅಂತ ಗೊತ್ತು, ಆದರೂ ನಾನು ಯಾಕೆ ಮಾಡಬೇಕಾದ್ರೂ ಮಾಡಲ್ಲ. ಪೂರ್ವಗ್ರಹ ಪೀಡಿತರಾಗಿ ಯಾರು ಸತ್ಯವಲ್ಲದ್ದನ್ನು ತಿಳ್ಕೊಂಡು ತಿಳ್ಕೊಂಡು ಆಚರಣೆಯನ್ನು ಮಾಡ್ತಿರ್ತಾರೋ ಅಂತಹವ್ರನ್ನ ಪಾಖಂಡಿಗಳು ಅಂತ. ಈಗ ಜಗತ್ತು ಆ ರೀತಿ ಆಗಿಬಿಡ್ತಾ ಇದೆ. ಬೇರೆ ಇದರಿಂದ ಅವ್ರಿಗೆ ಏನೂ ಸುಖ ಇಲ್ಲ ಅಂತ ಗೊತ್ತು, ಆದರೂ ವೇದ ಮಾರ್ಗವನ್ನು ಬಿಡೋಂತಹ ಒಂದು ದುಸ್ಥಿತಿಗೆ ಬಂದಿದ್ದಾರೆ. ನ ಸಂಧ್ಯಾದೀನಿ ಕರ್ಮಾಣಿ, ಸಂಧ್ಯಾವಂದನಾದಿಗಳನ್ನು ಮಾಡುವಂಥದ್ದು ಇಲ್ಲವೇ ಇಲ್ಲ. ನ್ಯಾಸಂಬಾನ ಕದಾಚನ. ಹೋಗಲಿ ಅಪ್ಪ, ಯಾರಾದರೂ ಸನ್ಯಾಸಿಗಳೆಲ್ಲ ಆಗ್ತಾ ಇದ್ದಾರಾ? ನ್ಯಾಸ ಅಂದರೆ ಇಲ್ಲಿ ಸನ್ಯಾಸ ಅನ್ನೋ ಅರ್ಥ. ಸನ್ಯಾಸಾಶ್ರಮ ಅನ್ನೋದೊಂದು ಆಶ್ರಮ ಇದೆ ಅನ್ನುವಂಥದ್ದೇ ಮರ್ತು ಹೋಗ್ಬಿಟ್ಟಿದ್ದಾರಂತೆ. ಇನ್ನು ಯಜ್ಞ, ಯಾಗ, ಹೋಮ ಇವೆಲ್ಲ ಎರಡೆರಡು ಅಕ್ಷರಗಳಿಂದ ಕೂಡಿದ ಒಂದು ಪದ, ಹೌದಲ್ವಾ? ಶ್ರುತೇ ಪಿದಧತಿ ಶ್ರೋತ್ರೇ ಕ್ರತುರಿತ್ಯಕ್ಷರದ್ವಯೇ ಕ್ರಿಯಾ ಕಥಂ ಪ್ರವರ್ತೇರಂ ಕಥಂ ಕ್ರತುಭುಜೋ ವಯಂ. ಇಲ್ಲಿ ಯಜ್ಞಯಾಗಾದಿಗಳಲ್ಲಿ ಹವಿರ್ಭಾಗಗಳನ್ನು ಕೊಟ್ಟರೆ ಮಾತ್ರ ದೇವತೆಗಳಿಗೆ ಶಕ್ತಿ ಇರುತ್ತೆ, ಇಲ್ಲ ಅಂದರೆ ಅವರು ಶಕ್ತಿಹೀನರಾಗ್ತಾರೆ. ಒಮ್ಮೆ ಶಕ್ತಿಯನ್ನು ಕಳ್ಕೊಂಡ್ರೆ ದೇವತೆಗಳು ಲೋಕಕ್ಕೆ ಒಳ್ಳೆಯದನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ಆಹಾರನೇ ಕೊಟ್ಟಿಲ್ಲ, ಅವನಿಂದ ನಮಗೆ ಯಾವುದೋ ಮಹದುಪಕಾರ ಆಗಬೇಕಾಗತ್ತೆ. ಹೆಂಗೆ ಸಾಧ್ಯ ಅದಾಗೋದು? ಖಂಡಿತವಾಗಿಯೂ ಸಾಧ್ಯವಾಗಲ್ಲ. ಯಾಕೆ? ಅವನಿಗೆ ಹೊಟ್ಟೆ ತುಂಬಿಸ್ಕೊಂಡು ಶಕ್ತಿವಂತನಾಗಿದ್ರೇ ನಮ್ಮ ಕೆಲಸ ಅವನು ಮಾಡಿಕೊಡೋದು. ಈಗ ವರುಣ ಒಳ್ಳೆ ಮಳೆಯನ್ನು ಸುರಿಸ್ಬೇಕು ಅಂದರೆ ನಾವು ಅವನಿಗೆ ಹವಿರ್ಭಾಗಗಳನ್ನು ಕೊಟ್ಟರೆ ಅವನು ದಷ್ಟಪುಷ್ಟವಾಗಿ ಒಳ್ಳೆ ಮಳೆಯನ್ನು ಕೊಡ್ತಾನೆ.
ಅವನಿಗೆ ಭೋಜನಕ್ಕೆ ವ್ಯವಸ್ಥೆ ಇಲ್ಲ, ಹವಿರ್ಭಾಗಗಳು ಸಿಗ್ತಾ ಇಲ್ಲ. ಅದಕ್ಕೆ ದೇವತೆಗಳಿಗೆಲ್ಲ ಅವರು ಯಜ್ಞದಿಂದ ಬಲವನ್ನು ಗಳಿಸ್ಕೊಳ್ತಾರೆ. ಆದ್ದರಿಂದ ಅವರನ್ನು ಕ್ರತುಭುಜರು ಅಂತ ಕರೀತಾರೆ. ಕ್ರತುಭುಜರು ಅಂದರೆ ದೇವತೆಗಳು. ಇಲ್ಲಿ ಹೇಳ್ತಾ ಇದ್ದಾರೆ, ಶ್ರುತೇ ಪಿದಧತಿ ಶ್ರೋತ್ರೇ ಕ್ರತುರಿತ್ಯಕ್ಷರದ್ವಯೇ. ಯಾಗ ಯಜ್ಞ ಅಂದಿದ ಕೂಡಲೇ ಎರಡು ಕಿವಿಗಳನ್ನು ಮುಚ್ಕೊಂಡ್ಬಿಡೋರಂತೆ ಜನ. ನೋ, ನಾನು ಕೇಳಲಾರೆ, ಬೇಡ ಬೇಡ ಅಂತ. ಹಾಗೆ ಇದ್ದಂತಹ ಒಂದು ಸ್ಥಿತಿ. ಇನ್ನು ಶಿವ ಮತ್ತು ವಿಷ್ಣು, ಶಿವ ವಿಷ್ಣುವಾಗಮ ಪರೈಹಿ ಲಿಂಗಚಕ್ರಾದಿ ಚಿಹ್ನಿತೈಹಿ ಪಾಖಂಡೈಃ ಕರ್ಮ ಸನ್ಯಸ್ತಂ ಕಾರುಣ್ಯಮಿವ ದುರ್ಜನೈಹಿ. ದುರ್ಜನರು ಕರುಣೆ ಅನ್ನುವಂಥದ್ದು ಹೇಗೆ ಬಿಟ್ಟುಬಿಡ್ತಾರೋ ಹಾಗೆ ವೇದಾದಿಗಳು ವೇದಾಗಮಾದಿಗಳು ಇವೆಲ್ಲ ಬಿಟ್ಬಿಟ್ರು. ಶಿವ ದೊಡ್ಡವ, ವಿಷ್ಣು ದೊಡ್ಡವ ಅನ್ನೋವಂಥದ್ದನ್ನೇ ಇಟ್ಕೊಂಡು ನಾನು ಭಸ್ಮ ಹಚ್ಕೋತೀನಿ, ನಾನು ಲಿಂಗವನ್ನು ಧಾರಣೆ ಮಾಡ್ಕೋತೀನಿ, ನಾನು ಊರ್ಧ್ವ ಪುಂಡ್ರವನ್ನು ಹಾಕ್ಕೋತೀನಿ, ನಾನು ಶಂಖಚಕ್ರಾದಿಗಳನ್ನು ಮುದ್ರೆ ಹಾಕ್ಕೋತೀನಿ, ಈ ರೀತಿಯೆಲ್ಲ ಅದರದ್ದೇ ಜಾಸ್ತಿ ಮಹತ್ವಕ್ಕೆ ಹೊರಟು ಹೋಗಿ ತತ್ವಾಧಾರಿತವಾದ ವಿಷಯಗಳನ್ನು ಜನರು ಮರ್ತೋದ್ರು. ಮತ್ತು ನಿಜವಾದ ವೇದವಾಂಗ್ಮಯ ಯಾವುದಿದೆಯೋ ಆ ಉಪನಿಷತ್ ಇತ್ಯಾದಿ ಭಾಗಗಳು, ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಕಿಂಚಿತ್ತು ಮನಸ್ಸಿನಲ್ಲಿ ಆ ಭಾವನೆಗಳಿಲ್ಲದೆ ಅದನ್ನು ಬಿಟ್ಬಿಟ್ಟಿದ್ದಾರೆ. ಹೇಗೆ ದುರ್ಜನರು ಕರುಣೆ ಅನ್ನುವಂತಹದ್ದನ್ನು ಬಿಟ್ಬಿಟ್ಟಿರುವ ತರಹ, ಹಾಗೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಮದೋನ್ಮತ್ತರಾಗಿ ಸಿಕ್ಕಾಪಟ್ಟೆ ದೊಡ್ಡ ಒಂದು ಪಾಖಂಡಿಗಳಾಗಿ ತಿರುಗುತ್ತಾ ಇದ್ದಾರೆ. ಆದ್ದರಿಂದ ಏನು ಮಾಡಬೇಕು ಅನ್ನುವಂಥದ್ದನ್ನು ನನಗೆ ಗೊತ್ತಿಲ್ಲ. ಇನ್ನು ಕೆಲವರಿದ್ದಾರೆ, ಸದ್ಯಃ ಕೃತದ್ವಿಜವ ಶಿರಃ ಪಂಕಜಾರ್ಚಿತ ಭೈರವೈಃ ನಧ್ವಸ್ತಾ ಲೋಕಮರ್ಯಾದಾ ಕಾವಾ ಕಾಪಾಲಿಕಾಧಮೈಃ. ಸದ್ಯಃ ಕೃತದ್ವಿಜ ಶಿರಃ ಪಂಕಜಾರ್ಚಿತ ಭೈರವೈಃ. ಭೈರವರು ಅಂದರೆ ಈ ವಾಮಾಚಾರ ಸಿದ್ಧಿಗಳು ಇವೆಲ್ಲವನ್ನ ಮಾಡುವಂತಹ ಕಾಪಾಲಿಕರು, ಇವರೆಲ್ಲರೂ ಒಳ್ಳೆಯ ವ್ಯುತ್ಪನ್ನರಾದ ಬ್ರಾಹ್ಮಣರ ಶಿರಸ್ಸುಗಳನ್ನು ಕಡೆದು ಅದನ್ನು ಬಲಿ ಇತ್ಯಾದಿಗಳು ಕೊಟ್ಟು ಮಾನವ ಬಲಿ, ಪ್ರಾಣಿ ಬಲಿ, ಇನ್ನೊಂದು ಮತ್ತೊಂದು, ಇವೆಲ್ಲ ನಮ್ಮಲ್ಲಿ ಯಾವುದೂ ಇದು ಸದಾಚಾರ ಅಲ್ಲ. ಇದೆಲ್ಲವನ್ನು ಮಾಡೋಕ್ಕೆ ಶುರು ಮಾಡಿಬಿಟ್ಟು ವೇದವು ಯಾವುದು ನಿಜವಾಗಿ ನಮಗೆ ಹೇಳಿದೆಯೋ ಅದನ್ನೆಲ್ಲ ಬಿಟ್ಟುಬಿಡ್ತಾ ಇದ್ದಾರೆ. ಏನು ಮಾಡೋದು? ವೇದ ಪ್ರಾಮಾಣ್ಯ ಅನ್ನೋದು ಜಗತ್ತಿನಲ್ಲಿ ಇಲ್ಲದೆ ಹೋಗ್ತಾ ಇದೆ. ವೇದ ಪ್ರಾಮಾಣ್ಯ ಅನ್ನುವಂತಹದ್ದು ಇಲ್ಲವಾದರೆ ನಾವೆಲ್ಲ ಎಲ್ಲಿಗೆ ಹೋಗೋದು? ಜಗತ್ತು ಯಾವ ರೀತಿ ಧಾರ್ಮಿಕವಾಗಿ ಇರುವಂತಹದ್ದು. ಈಗ ಒಂದು ಉದಾಹರಣೆಗೆ, ಒಂದು ಊರಿನಲ್ಲಿ ಪೊಲೀಸೇ ಇಲ್ಲ ಅಂದರೆ ಆ ಒಂದು ಊರಿನ ಗತಿ ಏನಾಗಿರುತ್ತೆ? ಹಾಗೆ ವೇದ ಅನ್ನುವಂಥದ್ದು ಒಂದು ನಮಗೆ ಇದು ಮಾಡಬೇಕು, ಇದು ಮಾಡಬಾರ್ದು ಅಂತ ವಿಧಿ ನಿಷೇಧಗಳನ್ನು ಹೇಳ್ತಕ್ಕಂಥ ಗ್ರಂಥ. ಅದರ ಪ್ರಾಮಾಣ್ಯವೇ ಇಲ್ಲ ಅಂದರೆ ಜಗತ್ತು ಸ್ಥಿತಿಯಾಗಿರುವಂತಹದ್ದು ಹೇಗೆ ಕಾರಣ ಆಗುವಂಥದ್ದೇ ಇಲ್ಲ. ಈ ರೀತಿಯಾದಂತಹದ್ದು ಒಂದಿದೆ, ಏನು ಮಾಡಬೇಕು ಅನ್ನುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಾವೆಲ್ಲರೂ ಬಂದು ನಿನಗೆ ನಮಸ್ಕರಿಸ್ತಾ ಇದ್ದೀವಿ ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ. ಆಗ ಪರಮೇಶ್ವರ ಹೇಳ್ತಾನೆ, ಯೋಚನೆ ಮಾಡಬೇಡ್ರಿ, ನಾನು ನಿಮ್ಮ ಮನೋರಥವನ್ನು ಈಡೇರಿಸ್ತೀನಿ. ಮನೋರಥಂ ಪೂರಯಿಷ್ಯೇ ಮಾನುಷ್ಯಮವಲಂಬ್ಯವಃ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಇರುವಂತಹದ್ದೇನು? ಜಗತ್ ಕಲ್ಯಾಣವಾಗಬೇಕು, ವೇದಗಳ ಪ್ರಾಮಾಣ್ಯ ಅನ್ನುವಂಥದ್ದು ಎತ್ತಿ ಹಿಡಿಯಬೇಕು, ಜಗತ್ತು ಇದರಿಂದ ಜ್ಞಾನದ ಕಡೆಗೆ ಹೋಗಬೇಕು, ಜ್ಞಾನದ ಕಡೆಗೆ ಹೋಗಿ ಅವರು ಯಾವ ಕಾರಣದಿಂದ ಈ ಜನ್ಮವನ್ನು ತೆಗೆದುಕೊಂಡಿದ್ದಾರೋ ಅದರ ಸಾರ್ಥಕ್ಯವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದು ತಾನೇ ನಿಮ್ಮ ಪ್ರಾರ್ಥನೆ. ಅದಕ್ಕೆ ನಾನಿದ್ದೀನಿ, ನಾನು ನಿಮ್ಮ ಮನೋರಥವನ್ನು ಪೂರ್ತಿ ಮಾಡ್ತೀನಿ ಅಂತ ಪರಮೇಶ್ವರ ಅವರಿಗೆ ಅನುಗ್ರಹವನ್ನು ನೀಡಿದ್ದಾನೆ. ಅದಾದ ಮೇಲೆ ಪರಮೇಶ್ವರ ಏನು ಹೇಳಿದ ಅನ್ನುವಂತಹದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ತಾವೆಲ್ಲರೂ ಈ ಒಂದು ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮ ಒಟ್ಟು ಕನ್ನಡವೂ ಸೇರಿದಂಗೆ 4 ಭಾಷೆಗಳಲ್ಲಿ ನೋಡಬಹುದಾಗಿದೆ. ಒಂದು ತಮಿಳು ಭಾಷೆಯಲ್ಲಿ, ಇನ್ನೊಂದು ತೆಲುಗು, ಆಮೇಲೆ ಆಂಗ್ಲ ಭಾಷೆಯಲ್ಲಿಯೂ ಕೂಡ ನಡೀಬಹುದು. ಈ ಒಂದು ಆಂಗ್ಲ ಭಾಷೆಯಲ್ಲಿ ಮತ್ತು ತೆಲುಗುವಿನಲ್ಲಿ ದೊಡ್ಡ ವಿದ್ವಾಂಸರಂತಹ ಶ್ರೀ ಲಲಿತಾದಿತ್ಯರವರು ನಡೆಸ್ತಾ ಇದ್ದಾರೆ. ತಮಿಳು ಭಾಷೆಯಲ್ಲಿ ಮುರಳೀಧರ ಶರ್ಮರು ನಡೆಸ್ಕೊಡ್ತಾ ಇದ್ದಾರೆ. ಕನ್ನಡದಲ್ಲಂತೂ ನೀವು ಕೇಳಿಸ್ಕೊಳ್ತಾ ಇದ್ದೀರಿ. ಪುನಃ ಪುನಃ ಬೇರೆ ಬೇರೆ ಭಾಷೆ ಆಗಿದ್ದರೂ ಅದನ್ನು ಕೇಳುವಂತಹದ್ದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂದರೆ ತಾವು ಆ ಒಂದು ಭಾಷೆಗಳನ್ನು ಕೂಡ ಕೇಳುತ್ತಾ ಹೋದರೆ ಇನ್ನಷ್ಟು ವಿಷಯಗಳು, ಹೊಸ ಹೊಸ ವಿಷಯಗಳು ನಿಮಗೂ ತಿಳಿಯುತ್ತಾ ಹೋಗುತ್ತೆ. ಅದರಿಂದ ನಮಗೊಂದೇ ಲಕ್ಷ್ಯ ಅದು ಪೂರ್ತಿಯಾಗತ್ತೆ. ಏನು? ನಮ್ಮ ಗುರು ಪರಂಪರೆಯ ಸ್ಮರಣೆ, ನಮ್ಮ ಗುರುಗಳ ವಿಷಯದಲ್ಲಿ ಆಸ್ಥೆ ಹೆಚ್ಚು ಮಾಡಿಕೊಳ್ಳೋದು, ಆದಿಶಂಕರರ ಬಗ್ಗೆ ನಮಗಿರುವಂತಹ ಆ ಕೃತಜ್ಞತಾ ಭಾವವನ್ನು ಮತ್ತಷ್ಟು ಹೆಚ್ಚು ಮಾಡಿಕೊಳ್ಳೋದು. ಭವ್ಯವಾದ ಗುರು ಪರಂಪರೆಗೆ ನಾವು ಸೇರಿದ್ದೀವಿ, ಅವರು ನಮ್ಮ ರಕ್ಷಣೆಗೆ ಕಟಿಬದ್ಧರಾಗಿದ್ದಾರೆ ಅಂದರೆ ನಾವೆಷ್ಟು ಸುರಕ್ಷಿತರಾಗಿದ್ದೀವಿ ಅನ್ನುವಂತಹ ಭಾವವನ್ನು ಮೂಡಿಸ್ಕೊಳ್ಬಹುದಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಗುರುಗಳ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
Namami Shankaram Gurum.